ಅಯೋಧ್ಯಾ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭವಾಗಿದೆ. ಐತಿಹಾಸಿಕ ಕ್ಷಣಕ್ಕೆ ಇನ್ನು ಮೂರೇ ಮೂರು ದಿನ ಮಾತ್ರ ಬಾಕಿ ಇದೆ. ಇನ್ನು ಅಯೋಧ್ಯೆಯಲ್ಲಿ ಅಂತಿಮ ತಯಾರಿ. ಇನ್ನು ದೇಶದಾದ್ಯಂತ ಸಡಗರವೋ ಸಡಗರ. ಗರ್ಭಗುಡಿಯನ್ನ ಪ್ರವೇಶ ಮಾಡಿರುವಂತಹ ಬಾಲರಾಮನ ಮೂರ್ತಿ ಇನ್ನು ಮೈಸೂರು ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತನೆಯ ಮೂರ್ತಿ ಇದಾಗಿರುವಂಥದ್ದು. ಎಂದಿನಿಂದ ಗರ್ಭಗುಡಿಯಲ್ಲಿ ಜಲಶುದ್ಧಿ ಸೇರಿದಂತೆ ವಿವಿಧ ಪೂಜೆಗಳನ್ನ ಕೂಡ ಮಾಡಲಾಗುತ್ತೆ. ಜನವರಿ ಇಪ್ಪತ್ತೆರಡರಂದು ಮಧ್ಯಾಹ್ನ ಹನ್ನೆರಡು ನಲವತ್ತರ ನಂತರವಾಗಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಇನ್ನು ಕೇಂದ್ರ ಸರ್ಕಾರದಿಂದ ಜನವರಿ ಇಪ್ಪತ್ತೆರಡರ ಮಧ್ಯಾಹ್ನದವರೆಗೂ ಕೂಡ ಸರ್ಕಾರಿ ರಜೆ. ಈಗಾಗಲೇ ಹಲವು ರಾಜ್ಯಗಳಿಂದ ಸರ್ಕಾರಿ ರಜೆ ಘೋಷಣೆ ಕೂಡ ಆಗಿರುವಂಥದ್ದು. ತ್ರಿಪುರ ಸರ್ಕಾರದಿಂದಲೂ ಕೂಡ ಇನ್ನು ಮಧ್ಯಾಹ್ನ ಎರಡು ಮೂವತ್ತರವರೆಗೂ ಕೂಡ ರಜೆಯನ್ನು ಘೋಷಣೆ ಮಾಡಲಾಗಿರುವಂಥದ್ದು. ಕರ್ನಾಟಕದಲ್ಲೂ ರಜೆ ನೀಡುವಂತೆ ಈಗಾಗಲೇ ಬಿಜೆಪಿಯವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ.